ಹಿಡಿದದ್ದು ಧನುರ್ಬಾಣ ಮಾತ್ರ, ಹಿಡಿದು ಹೊಡೆಯುವುದಕ್ಕೆ ಬೇಕಾದ ಸಲಕರಣೆ ಉಳಿದವರಲ್ಲಿ ಇದ್ದ ಹಾಗೆ ನಮ್ಮಲ್ಲಿ ಇಲ್ಲ. ಯಾಕೆ? ಕಾರಣ ಬೇರೆ ಏನೂ ಅಲ್ಲ, ನಾವು ಇರಬೇಕಾದದ್ದು ಕಾಡಿನಲ್ಲಿ ಎನ್ನುವ ಕಾರಣಕ್ಕಾಗಿ ನಾಡಿನಲ್ಲಿ ಇರುವುದಕ್ಕೆ ನಾವು ನಿಷೇಧರಾದ ಕಾರಣ ನಮ್ಮನ್ನ ನಿಷಾದರು ಎನ್ನುವ ಹಾಗೆ ಕಾಡಿಗಟ್ಟಿದವರಿದ್ದಾರೆ. ಕಾಡಿಗೆ ಬಂದ ಮೇಲೆ ನಮ್ಮ ಜಾತಿಯವರೆಲ್ಲರೂ ತಾವು ಮಾಡುವ ಕಸುಬುಗಳು ಯಾವುದು ಕೇಳಿದ್ರೆ ಬೇಟೆಯನ್ನಾಡುವುದು, ಮಾಂಸಗಳನ್ನು ತಿನ್ನುವುದು, ಅಲ್ಲಿಯೇ ಏನು ಬೇಕು ಅದನ್ನು ಸಿದ್ಧಪಡಿಸಿಕೊಳ್ಳುವುದು. ಇಷ್ಟನ್ನ ಬಿಟ್ಟರೆ ಅದರ ಇಂದ ಹೊರಗೆ ಹೋಗುವುದಕ್ಕೆ ಯಾರೂ ಮನ ಮಾಡಿದವರಿಲ್ಲ. ಹೆಸರು ಏಕಲವ್ಯ ಎನ್ನುವ ಹಾಗೆ, ನನ್ನಪ್ಪ ಹಿರಣ್ಯಧನು ಎನ್ನುವ ಹಾಗೆ. ಯಾಕೆ ನಮ್ಮಪ್ಪನಿಗೆ ಹಿರಣ್ಯಧನು ಎನ್ನುವ ಹಾಗೆ ಹೆಸರಿಟ್ಟರು? ಬಹುಶಃ ಹೀಗಿರಬೇಕು. ಹಿರಣ್ಯಧನು ಅಂತ ಹೇಳಿದ್ರೆ ಬಂಗಾರದ ಧನುಸ್ಸು ಎನ್ನುವ ಹಾಗೆ. ಬಂಗಾರದ ಧನುಸ್ಸಿನಂತಿರುವ ಬದುಕನ್ನ ಈತ ಕಟ್ಟಿಕೊಳ್ಳಬೇಕೆನ್ನುವ ಕಾರಣಕ್ಕಾಗಿ ನಮ್ಮಪ್ಪನಿಗೆ ಹಿರಣ್ಯಧನು ಎನ್ನುವ ಹಾಗೆ ಹೆಸರಿಟ್ಟಿರಬಹುದು. ನಮ್ಮ ಅಪ್ಪ ಯಾಕೆ ನನಗೆ ಏಕಲವ್ಯ ಅಂತ ಹೆಸರಿಟ್ಟರು? ಬದುಕಿನಲ್ಲಿ ಸಾಧನೆ ಮಾಡಬೇಕು, ಗುರಿಯನ್ನ ತಲುಪಬೇಕು. ಗುರಿಯನ್ನ ಮುಂದಿಟ್ಟುಕೊಂಡು ನಾವು ಹೊರಟರೆ ಆ ಗುರಿಯನ್ನ ತಲುಪಿದಾಗ ನಾವು ಬದುಕಿದ್ದು ಸಾರ್ಥಕವಾಯಿತು ಎನ್ನುವ ಹಾಗೆ ಹೇಳಿ ಸಾಧನೆ ಮಾಡಬೇಕೆನ್ನುವ ಆಸೆ ಅತಿಯಾಯಿತು. ಹೋದೆ ನಮ್ಮ ಅಪ್ಪನ ಬಳಿಗೆ. ಅಪ್ಪ, ಅರಸು ಮಕ್ಕಳೆಲ್ಲ ಕಲಿತಾರೆ ಬೇಕು ಬೇಕಾದ ವಿದ್ಯೆಯನ್ನು, ನನಗೂ ಕಲಿಯಬೇಕೆನ್ನುವ ಆಸೆ ಇದೆ ಎನ್ನುವ ಹಾಗೆ ಹೇಳಿದೆ. ಯಾಕೆ? ಅರಸು ಮಕ್ಕಳ ಸಂಪರ್ಕ ನಮಗೂ ಉಂಟು. ಆಗಾಗ ಆಗಾಗ ಅರಮನೆಗೆ ನಾವು ಹೋಗ್ತಾ ಇದ್ದವರು. ಅರಮನೆಯಲ್ಲಿ ಮೃಗಬೇಟೆ ಆಡುವ ಸನ್ನಿವೇಶ ಬಂದಾಗ ನಮ್ಮನ್ನ ಬಳಸಿಕೊಳ್ತಾ ಇದ್ದಿದ್ರು. ಆಗ ನಮ್ಮಲ್ಲಿರುವ ಕರಕೌಶಲ್ಯಗಳನ್ನು ನಾವು ತೋರಿಸಿ ಅರಸು ಮಕ್ಕಳ ಮನಸ್ಸನ್ನು ಮೆಚ್ಚಿಸ್ತಾ ಇದ್ದವನು. ಇನ್ನು ಹಾಗೆ ಕೇವಲ ನಮ್ಮಲ್ಲಿದ್ದದನ್ನ ಮಾತ್ರ ತೋರಿಸಿ ಅವರ ಮನಸ್ಸನ್ನ ಮೆಚ್ಚಿಸುವುದಲ್ಲ, ಅವರಲ್ಲಿರುವುದು ನಮ್ಮಲ್ಲಿದ್ದರೆ ಎಷ್ಟು ಚಂದ ಎನ್ನುವುದನ್ನ ನಾನು ನನ್ನೊಳಗೆ ಕಲ್ಪನೆ ಮಾಡಿಕೊಂಡೆ. ಆಗ ನನಗನ್ನಿಸಿದ್ದು, ಶಸ್ತ್ರಾಸ್ತ್ರಗಳನ್ನು ಹಿಡಿದು ಮಂತ್ರಾಸ್ತ್ರಗಳನ್ನು ಅರಿತು ತನಗೆ ಬೇಕಾದ ಹಾಗೆ ಪ್ರಯೋಗಿಸಬೇಕೆನ್ನುವ ಆಸೆ ಆಯಿತು. ಹೋದೆ, ಕಾಡಿನಲ್ಲಿದ್ದಂಥ ಋಷಿಗಳೆಲ್ಲರನ್ನ ಬೇಡಿಕೊಂಡೆ, ನನಗೆ ಶಸ್ತ್ರವಿದ್ಯೆಯನ್ನು ಹೇಳಿಕೊಡಿ, ಬಾಣ ಬಿಡುವುದಕ್ಕೆ ನನಗೆ ಗೊತ್ತುಂಟು, ಬಿಡುವಾಗ ಮಂತ್ರಾಸ್ತ್ರ ಪ್ರಯೋಗ ಮಾಡುವುದು ಹೇಗಂತ ಗೊತ್ತಿಲ್ಲ, ಅದು ನಿಮಗೆ ಗೊತ್ತಿದ್ದರೆ ಹೇಳಿಕೊಡಿ ಎನ್ನುವ ಹಾಗೆ ಅಂಗಲಾಚಿ ಬೇಡಿದೆ. ಅವ್ರು ಯಾರು ನಮಗ್ ಗೊತ್ತಿಲ್ಲ ಅಂತ ಹೇಳುದು. ಆ ವಿದ್ಯೆಯನ್ನೇ ನಾವು ಕಲಿತವರಲ್ಲ, ನಮಗ್ ಗೊತ್ತಿಲ್ಲದ ಮೇಲೆ ನಿನಗೆ ಹೇಗಪ್ಪ ಹೇಳಿಕೊಡುವುದಂತ ಹೇಳಿದ್ರು. ಎಲ್ಲರಲ್ಲಿ ಕೇಳಿದಾಗ ಇತ್ತೀಚೆಗೆ ಒಬ್ರು ಹೇಳಿದ್ರು, ಹಾಗಂತ ನಮ್ಮ ವಂಶದವನೇ, ಬ್ರಾಹ್ಮಣರೇ ಆದವರು ಕಾಡಿನಲ್ಲಿಯೂ ವಾಸ ಮಾಡಿಕೊಂಡು ನಾಡಿಗೆ ಹೋದವರು ಒಬ್ಬರಿದ್ದಾರೆ. ಅವರಲ್ಲಿ ಹೋಗಿ ಕೇಳಿದರೆ ನಿನಗೆ ಬೇಕಾದದ್ದು ಸಿಗಬಹುದು ಎನ್ನುವ ಹಾಗೆ. ಅವ್ರು ಯಾರಂತ ಗೊತ್ತಾ?
ಕರಿಬೋರದಿ ದ್ರೋಣನಂತೆ. ಕರಿಪುರದಿ ದ್ರೋಣನಂತೆ, ಕರಿಪುರದಿ ದ್ರೋಣನಂತೆ, ಶಿಷ್ಯರನು ಪರಮ ಅನುರಾಗಿಯಂತೆ, ಶಿಷ್ಯರಲ್ಲಿ ಪರಮ ಅನುರಾಗಿಯಂತೆ, ಕರಿಪುರದಿ ದ್ರೋಣನಂತೆ, ಶಿಷ್ಯರಲ್ಲಿ ಪರಮ ಅನುರಾಗಿ ಎಂದೇ. ಶಿಷ್ಯರಲ್ಲಿ ಪರಮ ಅನುರಾಗಿ ಭರದಿಂದ ಹೋಗಿ ನಾನು, ಭರದಿಂದ ಹೋಗಿ ನಾನು, ಭರದಿಂದ ಚರಣದಲ್ಲಿ ಶಿರವಿಡಲು, ಭರದಿಂದ ಹೋಗಿ ನಾನು ಚರಣದಲ್ಲಿ ಶಿರವಿಡಲು ಪೊರೆವನಿನು. ಭರದಿಂದ ಹೋಗಿ ನಾನು ಚರಣದಲ್ಲಿ ಶಿರವಿಡಲು ಪೊರೆವ ಅವನು. ಕರಿಪುರದಿ ದ್ರೋಣನಂತೆ.
ಹಾಗಾದರೆ ಸಕಲ ವಿದ್ಯೆಯನ್ನ ಧಾರೆ ಎರೆಯುವ ಸಾಮರ್ಥ್ಯ ಇದ್ದವರು ಒಬ್ಬರಿದ್ದಾರೆ ಎನ್ನುವ ಹಾಗೆ ಕಾಡಿನಲ್ಲಿದ್ದ ಬ್ರಾಹ್ಮಣರೆಲ್ಲ ಹೇಳಿದ್ರು. ಯಾರು ಅಂತ ಕೇಳಿದಾಗ ಕರಿಪುರದಲ್ಲಿ ದ್ರೋಣ ಎಂಬವರಂತೆ. ದ್ರೋಣರು ಎನ್ನುವ ಹಾಗೆ ಬ್ರಾಹ್ಮಣರೊಬ್ಬರು ಬಂದು ಸೇರಿಕೊಂಡು ಕರಿಪುರದ ಗುರುವಾಗಿ ಸಕಲ ವಿದ್ಯೆಯನ್ನ ಧಾರೆ ಎರೆಯುತ್ತಾ ಇದ್ದರಂತೆ. ಶಿಷ್ಯರ ಮೇಲೆ ಬಹಳ ಪ್ರೀತಿ ಇದ್ದವರಂತೆ, ಅನುರಾಗಿಯಾಗಿದ್ದವರಂತೆ. ಶಿಷ್ಯರಿಗೆ ಬೇಕು ಬೇಕಾದನ್ನ ತಾವು ಎಣಿಸಿದಲ್ಲಿಯೇ ಸಾಮರ್ಥ್ಯ ಇದ್ದವರಂತೆ. ನಾನೊಂದು ಯೋಚನೆಯನ್ನು ಮಾಡಿದೆ. ಎಲ್ಲರ ಶಿಷ್ಯರ ಮೇಲೆ ಅನುರಾಗಿ ಆದಂತವರು ನನ್ನನ್ನು ಯಾಕೆ ಶಿಷ್ಯನಂತಾಗಿ ಅಂಗೀಕರಿಸಿಕೊಳ್ಳಬಾರದು? ಹಾ, ನನಗೆ ಯಾಕೆ ವಿದ್ಯೆಯನ್ನ ದಾರ ಎರೆಯಬಾರದು ಅವರು ಎನ್ನುವ ಹಾಗೆ ನನ್ನೊಳಗೆ ಯೋಚನೆ ಮಾಡಿದೆ. ಹಸ್ತಿನಾವತಿಗೆ ಹೋಗಬೇಕೆನ್ನುವ ಹಾಗೆ ಸಂಕಲ್ಪ ಮಾಡಿದ್ದೇನೆ. ಅಪ್ಪನಿಗೆ ವಿಷಯ ಹೇಳಿಲ್ಲ ನಾನು. ಅಪ್ಪ ಹೇಳಿದ್ರೆ ದೇವರ ಹಣೆ ಬಿಡುವುದಿಲ್ಲ. ಅಪ್ಪ ನಮ್ಮ ಜಾತಿ ಉದ್ಯೋಗ ಬಿಟ್ಟು ಬೇರೆ ಏನೂ ಮಾಡ್ಲಿಕ್ಕಿಲ್ಲ ಅಂತ ಹೇಳುದು. ಆ ಜಾತಿ ಉದ್ಯೋಗದ ಮೇಲೆ ನನಗೆ ಮನಸ್ಸಿಲ್ಲ. ಹಾಗಾಗಿ ಅಮ್ಮನಲ್ಲಿ ಹೇಳಿದ್ದೇನೆ, ಇಂತಲ್ಲಿ ಹೋಗಿ ಬರ್ತೇನೆ, ಕಲಿತು ಬರ್ತೇನೆ, ಅಪ್ಪನಿಗೆ ವಿಷಯ ಮಾತ್ರ ಮುಟ್ಟಿಸಬೇಡ, ಮುಟ್ಟಿಸಿದ್ರೆ ಹುಡುಕಿಕೊಂಡು ಬಂದು ಮತ್ತೆ ಅಲ್ಲಿ ಏನಾದ್ರೂ ಅವಾಂತರ ಮಾಡಿದರೆ ಮಾಡಿಯಾನು ಎನ್ನುವ ಕಾರಣಕ್ಕಾಗಿ ಅಮ್ಮನಿಗೆ ಸಣ್ಣಕ್ಕೆ ವಿಷಯವನ್ನು ಮುಟ್ಟಿಸಿದ್ದೇನೆ. ಮತ್ತೆ ಇಲ್ಲಿ ನಿಂತು ವಿಳಂಬ ಮಾಡುವುದು ಸರಿಯಲ್ಲ. ಅಲ್ಲಿ ಗುರುವನ್ನ ಕಾಣಬೇಕು. ಹಸ್ತಿನಾವತಿ ಗುರುಕುಲ. ಅಪ್ಪ, ಗುರುಕುಲವನ್ನ ಪ್ರವೇಶ ಮಾಡಿದ್ದೇನೆ ಸತ್ಯ. ಓಹೋ, ಎಷ್ಟು ಮಂದಿ ಇದ್ದಾರೆ. ಈ ಕಡೆ ನೋಡಿದ್ರೆ ಒಂದು 3 ಮಂದಿ ಇದ್ದಾರೆ, ಈ ಕಡೆ ಒಂದು 5 ಮಂದಿ ಇದ್ದಾರೆ, ಆ ಕಡೆ ಬಹಳಷ್ಟು ಮಂದಿ ಇದ್ದಾರೆ. ಅವರೆಲ್ಲರೂ ಅಭ್ಯಾಸ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಬರುವಾಗ ಸ್ವಲ್ಪ ಭಯ ಇದ್ದಿತ್ತು ನನಗೆ, ನನ್ನಿಂದ ಆಗ್ತದೋ ಇಲ್ವೋ ಎನ್ನುವ ಹಾಗೆ. ಇಲ್ಲಿಗೆ ಬಂದ ಮೇಲೆ ಇವರನ್ನೆಲ್ಲ ನೋಡಿದ್ದೆ ಅಲ್ವಾ, ಒಂದು ಧೈರ್ಯ ಬಂತು, ಆಗ್ತದೆ ಅಂತ. ಯಾಕೆ ಅವರೆಲ್ಲ ಅಭ್ಯಾಸ ಮಾಡುವುದು ಯಾವುದು? ಬಿದಿರ ಬೊಂಬೆ. ನಿಲ್ಲಿಸಿದ ಬಿದಿರ ಬೊಂಬೆಗೆ ಅಸ್ತ್ರ ಪ್ರಯೋಗ ಮಾಡಿ ಅಭ್ಯಾಸ ಮಾಡ್ತಾ ಇದ್ದಾರೆ. ನಾವು ಹಾಗ ಸ್ವಾಮಿ, ಓಡುವ ಪ್ರಾಣಿಯನ್ನು ಹೊಡೆದ ಅಭ್ಯಾಸ ಮಾಡಿದವರು, ಓಡುವ ಪ್ರಾಣಿಗೆ ನಾವು ಹೊಡೆದವರು, ನಾವು ಜೀವ ಇದ್ದ ಪ್ರಾಣಿಗೆ ಹೊಡೆದವರು ಎಂಬಲ್ಲಿಗೆ ಅಲ್ಲ. ಅದನ್ನು ಹೊಡೆದ ಮೇಲೆ ಇಲ್ಲಿ ನಮಗೆ ಖಂಡಿತ ಅಭ್ಯಾಸ ಮಾಡ್ಲಿಕ್ಕೆ ಆಗ್ತದೆ ಅಂತ ಗೊತ್ತಾಯ್ತು. ಇದು ಗುರುಗಳು ಕಾಣ್ತಾನೆ ಇಲ್ಲ. ಎಲ್ಲರೂ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ, ಕರವನ್ನು ಜೋಡಿಸಿದ್ದಾರೆ. ಗುರುಗಳು ಬಂದಿರ್ಬೇಕು, ನೋಡುವ.